Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆಯ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ ಮತ್ತು ಈ ಒಂದು ಯೋಜನೆಯ ಬಗ್ಗೆ ಕಂಪ್ಲೀಟ್ ಮಾಹಿತಿ ಸಹ ನಾನು ಈ ಒಂದು ವಿಡಿಯೋದಲ್ಲಿ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಲೋಕಸಭಾ ಚುನಾವಣೆ ನಂತರ ಒಂದು ಮೊದಲ ಕ್ಯಾಬಿನೆಟ್ ಸಭೆಯಲ್ಲಿ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ನಗರ ಮತ್ತು ಗ್ರಾಮೀಣ ಅಡಿಯಲ್ಲಿ 3 ಕೋಟಿ PMAY ಮನೆಗಳ ನಿರ್ಮಾಣಕ್ಕೆ ನೆರವು ನೀಡಲು NDA ಸರ್ಕಾರ ನಿರ್ಧರಿಸಿದೆ ಅಂತ ತಿಳಿಸಿದ್ದಾರೆ. ಅಂದರೆ ಹೊಸದಾಗಿ 3 ಕೋಟಿ ಏನು PM Awas ಯೋಜನೆ ಅಡಿಯಲ್ಲಿ ನಾವು ಮನೆಗಳನ್ನ ನಿರ್ಮಾಣ ಮಾಡ್ತೀವಿ, ಹೊಸ ಮನೆಗಳನ್ನ ನಿರ್ಮಾಣ ಮಾಡೋದಕ್ಕೆ ನಾವು ಜನಗಳಿಗೆ ಹಣವನ್ನು ಲೋನ್ ಸಹ ಕೊಡ್ತೀವಿ, ಅದಕ್ಕೆ ಸಬ್ಸಿಡಿ ಸಹ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದು ನಗರ ಮತ್ತು ಗ್ರಾಮೀಣ ಫಲಾನುಭವಿ ಕುಟುಂಬಗಳ ಎರಡಕ್ಕೂ, ಅಂದರೆ ನೀವು ನಗರದವರೇ ಆಗಿರ್ಬೋದು ಇಲ್ಲ ಗ್ರಾಮೀಣ ಪ್ರದೇಶದಲ್ಲೇ ಇರ್ಬೋದು, ನಿಮ್ಮ ಎರಡೂ ಕಡೆಯ ಜನಗಳಿಗೂ ಸಹ ಈ ಒಂದು ಆವಾಸ್ ಯೋಜನೆಯ ಪ್ರಯೋಜನವನ್ನು ನೀವು ಪಡ್ಕೋಬೋದು. ಮೊದಲಿಗೆ ಏನಿದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ, ಇದನ್ನು 2015ರಲ್ಲಿ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಈ ಒಂದು ಯೋಜನೆಯಲ್ಲಿ ಆರ್ಥಿಕವಾಗಿ ದುರ್ಬಲವಾಗಿರುವ, ಅಂದರೆ ತುಂಬ ಕಡು ಬಡತನದಲ್ಲಿರುವಂಥ ಜನರಿಗೆ ಒಂದು ಸರ್ಕಾರ ಒಂದು ಮನೆಯನ್ನು ಕಟ್ಟಿಕೊಡಬೇಕು ಅನ್ನೋ ಒಂದು ನಿರ್ಧಾರ ಮಾಡಿ ಮಾರ್ಚ್ 31, 2022ರ ಒಳಗೆ ಕೈಗೆಟುಕುವ ಬೆಲೆಯಲ್ಲಿ ಸುಮಾರು 20 ಮಿಲಿಯನ್ ಮನೆಗಳನ್ನ ನಿರ್ಮಾಣ ಮಾಡಬೇಕು ಅಂತ, ನಿರ್ಮಾಣ ಅಂದರೆ ಮಾಡಬೇಕು ಅಂತ ಈ ಒಂದು ಯೋಜನೆ ನಿರ್ಧರಿಸ್ಕೊಂಡ್ರು, ಅಂದರೆ 2015ರಲ್ಲಿ. ನಂತರ ಈ ಒಂದು ಯೋಜನೆ ಗುರಿ ಸಹ ಅದೇ, ಮನೆಗಳನ್ನ ಕಟ್ಟಿಕೊಡೋದು ಜನಗಳಿಗೆ, ಬಡ ಜನರಿಗೆ ಮನೆಯನ್ನು ಕಟ್ಟಿ ಅಂತ ಕೊಡೋದು. ಸೊ ಯಾರಾದರೂ ಬಡ ಜನರು ಮನೆಯನ್ನು ಕಟ್ಟಬೇಕು ಅಂತ ಇದ್ದರೆ ಹೇಗೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದು, ಸಬ್ಸಿಡಿನ ಹೇಗೆ ತಗೊಳ್ಳೋದು, ಆನ್ಲೈನಲ್ಲೂ ಅಪ್ಲೈ ಮಾಡ್ಬೋದು, ಆಫ್ಲೈನಲ್ಲೂ ಸಹ ನೀವು ಅಪ್ಲೈ ಮಾಡ್ಬೋದಾಗಿದೆ. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಮನೆ ಕಟ್ಟೋದಕ್ಕೆ ಲೋನ್ ತೊಗೋಬೇಕಂತ ಇದ್ದರೆ ನೀವು ಬ್ಯಾಂಕಲ್ಲಿ ಈ ಒಂದು ಯೋಜನೆ ಅಡಿ ಲೋನ್ ತೊಗೊಂಡ್ರೆ, ಅಂದರೆ ನೀವು 3 ಲಕ್ಷನ ನೀವು ಮನೆ ಕಟ್ಟೋದಕ್ಕೆ ಲೋನ್ ತೊಗೊಂಡ್ರೆ ಅದರಲ್ಲಿ 2,70,000 ನಿಮಗೆ ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ. ಇನ್ನು 30,000 ಮಾತ್ರ ನೀವು ಕಟ್ಟಬೇಕಾಗತ್ತೆ. ಆರ್ಥಿಕವಾಗಿ ಹಿಂದುಳಿದ ವರ್ಗದವ್ರಿಗೆ ಮನೆ ವಿಸ್ತೀರ್ಣ ಮತ್ತು ಆದಾಯ ಎಷ್ಟಿರಬೇಕು ಅಂತ ತಿಳಿಸ್ಕೊಡ್ತೀನಿ. ಕುಟುಂಬದ ವಾರ್ಷಿಕ ಆದಾಯ 6 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಮನೆಯ ವಿಸ್ತೀರ್ಣ 30 ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇಂಥವ್ರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಸಾಲ ಎಷ್ಟು ಸಿಗುತ್ತೆ, ಸಬ್ಸಿಡಿ ಸಿಗುತ್ತೆ ಅಂದರೆ, ಸಾಲವನ್ನು ಕುಟುಂಬದ ಮಹಿಳೆಯ ಹೆಸರಿನಲ್ಲಿ ನೀವು ಪಡ್ಕೋಬೇಕಾಗತ್ತೆ. ಗರಿಷ್ಠ ಸಾಲದ ಮೊತ್ತ 6 ಲಕ್ಷ ರೂಪಾಯಿ ನೀವು ಪಡ್ಕೋಬೋದು. ಮತ್ತು ಗರಿಷ್ಠ ಸಹಾಯಧನ ಅಂದರೆ ಸಬ್ಸಿಡಿ ನಿಮಗೆ ಎಷ್ಟು ಸಿಗುತ್ತೆ ಅಂದರೆ 2,67,000 ರೂಪಾಯಿಯಷ್ಟು ನಿಮಗೆ ಸಬ್ಸಿಡಿ ಸಿಗುತ್ತೆ. ಮತ್ತು ಈ ಸಹಾಯಧನವನ್ನು ಮಹಿಳೆಯ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ.
ಮತ್ತು ಇನ್ನೊಂದು ನೆಕ್ಸ್ಟ್ ಗ್ರೂಪ್ ಯಾವುದು ಅಂದರೆ ಕಡಿಮೆ ಆದಾಯದ ಗುಂಪು ಅಂತ, ಲೋ ಇನ್ಕಮ್ ಗ್ರೂಪ್. ಇವರ ಒಂದು ಆದಾಯ ಮತ್ತು ಮನೆ ವಿಸ್ತೀರ್ಣ ಎಷ್ಟಿರಬೇಕು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಅಂದರೆ, ಕುಟುಂಬದ ವಾರ್ಷಿಕ ಆದಾಯ 6 ಲಕ್ಷ ರೂಪಾಯಿಯಿಂದ 12 ಲಕ್ಷ ರೂಪಾಯಿ ಮೇಲಿರಬಾರ್ದು. ಮನೆಯ ವಿಸ್ತೀರ್ಣ 60 ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇವರಿಗೆ ಸಾಲ ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಈ ವರ್ಗದ ಜನರಿಗೆ ಮಹಿಳೆಯ ಮನೆಯ ಯಜಮಾನನಾಗಿರಬೇಕು ಎಂಬ ಯಾವುದೇ ಷರತ್ತಿರೋದಿಲ್ಲ. ಮತ್ತು ಗರಿಷ್ಠ ಸಾಲದ ಮೊತ್ತ 9 ಲಕ್ಷ ರೂಪಾಯಿ ಇವರಿಗೆ ಸಿಗುತ್ತೆ. ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂದರೆ 2,35,000 ರೂಪಾಯಿವರೆಗೆ ಸಿಗುತ್ತೆ. ನೆಕ್ಸ್ಟು ಮಧ್ಯಮ ಆದಾಯ ಗುಂಪು. ಇವರ ಒಂದು ಆದಾಯ ಎಷ್ಟಿರಬೇಕು ಅಂದರೆ 12 ಲಕ್ಷದಿಂದ 18 ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ. ಮನೆಯ ವಿಸ್ತೀರ್ಣ 160 ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇವರಿಗೆ ಸಾಲ ಎಷ್ಟು ಸಿಗುತ್ತೆ ಅಂದರೆ 12 ಲಕ್ಷ ರೂಪಾಯಿವರೆಗೂ ಇವರಿಗೆ ಸಾಲ ಸಿಗುತ್ತೆ. ಮತ್ತು ಸಬ್ಸಿಡಿ 2 ಲಕ್ಷದಿಂದ 30,000 ರೂಪಾಯಿವರೆಗೂ ಸಿಗುತ್ತೆ. ಮತ್ತು ಈ ವರ್ಗದ ಜನರಿಗೆ ಏನಂದರೆ ಮಹಿಳೆ ಮನೆಯ ಯಜಮಾನಳಾಗಿರಬೇಕೆಂಬುದು ಯಾವುದೇ ಒಂದು ಕಂಡೀಷನ್ ಇರೋದಿಲ್ಲ. ನೆಕ್ಸ್ಟು ಮಧ್ಯಮ ಆದಾಯ ಗುಂಪು ಸೆಕೆಂಡ್ ಗ್ರೂಪ್. ಇದು ಸೆಕೆಂಡ್ ಗ್ರೂಪ್ ಅವ್ರಿಗೆ ಇವರ ಒಂದು ಆದಾಯ ಮತ್ತು ಮನೆ ವಿಸ್ತೀರ್ಣ ಎಷ್ಟಿರಬೇಕು ಅಂದರೆ ಕುಟುಂಬದ ವಾರ್ಷಿಕ ಆದಾಯ 18 ಲಕ್ಷ ರೂಪಾಯಿ ಒಳಗಿರಬೇಕಾಗುತ್ತೆ. ಮನೆಯ ವಿಸ್ತೀರ್ಣ 200 ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇವರಿಗೆ ಸಾಲ ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂದರೆ ಗರಿಷ್ಠ ಸಾಲ ಮೊತ್ತ 12 ಲಕ್ಷ ರೂಪಾಯಿ ಸಿಗುತ್ತೆ. ಸಬ್ಸಿಡಿ 2 ಲಕ್ಷದಿಂದ 30,000 ರೂಪಾಯಿವರೆಗೂ ಸಿಗುತ್ತೆ. ಇವ್ರಿಗೂ ಸಹ ಮಹಿಳೆ ಮನೆಯ ಯಜಮಾನರಾಗಿರಬೇಕು ಅಂತ ಯಾವುದೇ ಒಂದು ಕಂಡೀಷನ್ ಇರೋದಿಲ್ಲ. ಮತ್ತು ಈ ಒಂದು ಯೋಜನೆಗೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅಂದರೆ, ನೀವು ಅಪ್ಲೈ ಮಾಡೋದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ವಿಳಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ಬ್ಯಾಂಕ್ ಖಾತೆ ಪುಸ್ತಕ ಅಂದರೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ನಿಮಗೆ. ಈ ಒಂದು ಯೋಜನೆಗೆ ನೀವು ಹೇಗೆ ಅಪ್ಲೈ ಮಾಡೋದು ಅಂದರೆ, ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಧಿಕೃತ ವೆಬ್ಸೈಟ್ ಇದೆ, ಅಂದರೆ pmaymis.government.in. ಈ ಒಂದು ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಈ ಲಿಂಕಿಗೆ ಹೋಗಿ ನೀವು ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಇಲ್ಲ ಕರ್ನಾಟಕ ಒನ್ ಅಥವಾ ಗ್ರಾಹಕ ಸೇವಾ ಕೇಂದ್ರಗಳಿಗೆ ಹೋಗಿ ಅಗತ್ಯವಾದ ದಾಖಲೆಗಳನ್ನು ಸಹ ನೀಡಿ ನೀವು ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ನೀವೇನಾದರೂ ಬ್ಯಾಂಕಲ್ಲಿ ಲೋನ್ ತೊಗೊತಿದ್ದೀರಾ ಅಂದರೆ ನೀವು ಆ ಬ್ಯಾಂಕಿಗೆ ನಿಮ್ಮ ಯಾವ ಬ್ಯಾಂಕಲ್ಲಿ ನೀವು ಲೋನ್ ತೊಗೊತಾ ಇದ್ದೀರಾ ಆ ಬ್ಯಾಂಕಲ್ಲಿ ಹೋಗಿ ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಂಡು ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಲೋನ್ ತೊಗೊಳ್ಳೋದ್ರಿಂದ ನಿಮಗೆ ಬ್ಯಾಂಕ್ನವರೇ ಸಬ್ಸಿಡಿ ಸಹ ನಿಮಗೆ ಸಿಗುತ್ತೆ. ಅಂದರೆ ಆ ಬ್ಯಾಂಕ್ಗೆ ನಿಮಗೆ ಅಕೌಂಟಿಗೆ ಸಿಗುತ್ತೆ. ಏನು ಸಬ್ಸಿಡಿ ಅಲ್ವಾ ನಿಮ್ಮ ಅದೇ ಅಕೌಂಟ್ಗೆ ಸಿಗುತ್ತೆ. ನೀವು ಎಷ್ಟು ಅಮೌಂಟನ್ನು ಕಟ್ಟಬೇಕೋ ಅಷ್ಟು ಮಾತ್ರ ಕಟ್ಟಿದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಒಂದು ಸರ್ಕಾರದಿಂದ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಮನೆ ಇಲ್ಲದವ್ರಿಗೆ ಅಥವಾ ಸ್ವಂತ ಮನೆ ಏನಾದರೂ ಕಟ್ಕೋಬೇಕು ಅಂತ ಇರೋರಿಗೆ ಈ ರೀತಿಯ ಒಂದು ಸಹಾಯಧನ ಸಿಗ್ತಾ ಇರೋದು ತುಂಬ ಒಂದು ಒಳ್ಳೆಯ ಒಂದು ಯೋಜನೆ ಆಗಿದೆ. ಸೊ ಸ್ವಂತ ಮನೆ ಯಾರ್ಯಾರು ಕಟ್ಟಬೇಕು ಅಂತಿದ್ದೀರೋ, ಯಾರ್ಯಾರು ಕಟ್ತಾ ಇದ್ದೀರೋ ಆಲ್ರೆಡಿ, ಅವರೆಲ್ಲ ಈ ಒಂದು ಯೋಜನೆಯ ಒಂದು ಉಪಯೋಗವನ್ನು ಖಂಡಿತ ತಗೊಳ್ಬೇಕು. ಸರ್ಕಾರದಿಂದ ಕೊಡ್ತಾ ಇರೋದನ್ನ ಖಂಡಿತವಾಗಿ ತಗೊಳ್ಬೇಕಾಗುತ್ತೆ. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.